ರೋಣೂರು ಗ್ರಾಮದಲ್ಲಿ ಆತ್ಮನಿರ್ಭರ ಭಾರತ ಸಂಕಲ್ಪ ಅಭಿಯಾನ ಮಂಡಲ ಕಾರ್ಯಾಗಾರ ದಿನಾಂಕ 30-9-2025ರಂದು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಆತ್ಮನಿರ್ಭರ ಭಾರತ ಸಂಕಲ್ಪ ಮಂಡಲ ಕಾರ್ಯಾಗಾರ, ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಶ್ರೀನಿವಾಸಪುರ ತಾಲೂಕಿನ ರೋಣೂರು ಗ್ರಾಮದಲ್ಲಿ ಆಯೋಜನೆ ಮಾಡಿದ್ದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮಂಡಲ ಅಧ್ಯಕ್ಷರಾದ ರೋಣೂರು ಚಂದ್ರಶೇಖರ್ ರವರು, ಸೇವಾ ಪಾಕ್ಷಿಕ ಅಭಿಯಾನದ ಅಂಗವಾಗಿ ಬಿಜೆಪಿ ವತಿಯಿಂದ ರಾಜ್ಯಾದ್ಯಂತ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಮುಂತಾದ ಸೇವಾ ಕಾರ್ಯಗಳು ಹಮ್ಮಿಕೊಂಡಿದ್ದು, ಅದರಂತೆ ಇಂದು ರೋಣೂರು ಗ್ರಾಮದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇನ್ನು ನಮ್ಮ ದೇಶದಲ್ಲಿ ಮೋದಿ ಸರ್ಕಾರ ಜನಸಾಮಾನ್ಯರನ್ನ ಗಮನದಲ್ಲಿ ಇಟ್ಟುಕೊಂಡು ಎಲ್ಲ ದಿನಬಳಕೆಯ ವಸ್ತುಗಳ ಮೇಲೆ 18% ಜಿಎಸ್ಟಿ ಇರೋದನ್ನ ಕೇವಲ 5%ಕ್ಕೆ ಇಳಿಸಿದ್ದಾರೆ. ಭಾರತದಲ್ಲಿ ಎಲ್ಲರೂ ಸ್ವದೇಶಿ ವಸ್ತುಗಳನ್ನು ಮಾತ್ರ ಬಳಕೆ ಮಾಡಿ ದೇಶದ ಆರ್ಥಿಕತೆಗೆ ಹೆಚ್ಚು ಒತ್ತು ನೀಡಬೇಕು ಎಂದು ಕಿವಿಮಾತನ್ನ ಹೇಳಿದರು. ಇನ್ನು ಈ ಸಮಯದಲ್ಲಿ ಡಾಕ್ಟರ್ ವೇಣುಗೋಪಾಲ್, ಮಾಗೇರಿ ನಾರಾಯಣಸ್ವಾಮಿ, ನಾಗಭೂಷಣ್ ಮತ್ತು ನಾಗರಾಜರೆಡ್ಡಿ, ಲಕ್ಷ್ಮಣಗೌಡ ಮತ್ತು ರೋಟರಿ ಕ್ಲಬ್ ಸಂಸ್ಥೆಯ ಸಿಬ್ಬಂದಿಗಳು ಹಾಗೂ ವಂಶೋದಯ ಆಸ್ಪತ್ರೆಯ ಸಿಬ್ಬಂದಿ ಹಾಗೂ ರೋಣೂರು ಗ್ರಾಮದ ಹಿರಿಯರು ಹಾಜರಿದ್ದರು. ವರದಿ ವೆಂಕಟ್, PrajaPower TV, Kolar.
ಮಾತೆಯ ಸೇವೆ ಮತ್ತು ಗೌರವಾರ್ಥವಾಗಿ ಈ ಪ್ರತಿಜ್ಞೆಯನ್ನು ಸ್ವೀಕರಿಸುತ್ತೇನೆ.
ಭಾರತ ಮಾತೆಯ ಸೇವೆ ಮತ್ತು ಗೌರವಾರ್ಥವಾಗಿ ಈ ಪ್ರತಿಜ್ಞೆಯನ್ನು ಸ್ವೀಕರಿಸುತ್ತೇನೆ.
ನಾನು ನನ್ನ ದೈನಂದಿನ ಜೀವನದಲ್ಲಿ ಪ್ರಾಥಮಿಕವಾಗಿ ಭಾರತೀಯ ನಿರ್ಮಿತ ಉತ್ಪನ್ನಗಳನ್ನು ಬಳಸುತ್ತೇನೆ ಮತ್ತು ಆಮದು ಮಾಡಿಕೊಂಡ
ನಾನು ನನ್ನ ದೈನಂದಿನ ಜೀವನದಲ್ಲಿ ಪ್ರಾಥಮಿಕವಾಗಿ ಭಾರತೀಯ ನಿರ್ಮಿತ ಉತ್ಪನ್ನಗಳನ್ನು ಬಳಸುತ್ತೇನೆ ಮತ್ತು ಆಮದು ಮಾಡಿಕೊಂಡ
ಸರಕುಗಳಿಗಿಂತ ಸ್ಥಳೀಯ ಪರ್ಯಾಯಗಳನ್ನು ಆರಿಸಿಕೊಳ್ಳುತ್ತೇನೆ.
ಸರಕುಗಳಿಗಿಂತ ಸ್ಥಳೀಯ ಪರ್ಯಾಯಗಳನ್ನು ಆರಿಸಿಕೊಳ್ಳುತ್ತೇನೆ.
ನಾನು ಮನೆಯಲ್ಲಿ, ಕಚೇರಿಯಲ್ಲಿ ಮತ್ತು ಸಾರ್ವಜನಿಕದಲ್ಲಿ
ನಾನು ಮನೆಯಲ್ಲಿ, ಕಚೇರಿಯಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಸಮಾಜದಲ್ಲಿ ಭಾರತೀಯ ಉತ್ಪನ್ನಗಳಿಗೆ ಆದ್ಯತೆ ನೀಡುತ್ತೇನೆ ಮತ್ತು ಸ್ಥಳೀಯ ಕೈಗಾರಿಕೆಗಳನ್ನು ಉತ್ತೇಜಿಸಲು ಹಳ್ಳಿಗಳು, ರೈತರು ಮತ್ತು ಕುಶಲಕರ್ಮಿಗಳನ್ನು ಬೆಂಬಲಿಸುತ್ತೇನೆ.
ಸಮಾಜದಲ್ಲಿ ಭಾರತೀಯ ಉತ್ಪನ್ನಗಳಿಗೆ ಆದ್ಯತೆ ನೀಡುತ್ತೇನೆ ಮತ್ತು ಸ್ಥಳೀಯ ಕೈಗಾರಿಕೆಗಳನ್ನು ಉತ್ತೇಜಿಸಲು ಹಳ್ಳಿಗಳು, ರೈತರು ಮತ್ತು ಕುಶಲಕರ್ಮಿಗಳನ್ನು ಬೆಂಬಲಿಸುತ್ತೇನೆ. ನಾನು ಯುವಕರು ಮತ್ತು ಮಕ್ಕಳನ್ನು ಸ್ವದೇಶಿ ಮೂಲ ಮಂತ್ರವನ್ನು ಅಳವಡಿಸಿಕೊಳ್ಳುವಂತೆ ಮತ್ತು ಮುಂದಿನ ಪೀಳಿಗೆಗೆ ಅದರ ಮಹತ್ವವನ್ನು ತಿಳಿಸುವಂತೆ ಪ್ರೇರೇಪಿಸುತ್ತೇನೆ.
ನಾನು ಯುವಕರು ಮತ್ತು ಮಕ್ಕಳನ್ನು ಸ್ವದೇಶಿ ಮೂಲ ಮಂತ್ರವನ್ನು ಅಳವಡಿಸಿಕೊಳ್ಳುವಂತೆ ಮತ್ತು ಮುಂದಿನ ಪೀಳಿಗೆಗೆ ಅದರ ಮಹತ್ವವನ್ನು ತಿಳಿಸುವಂತೆ ಪ್ರೇರೇಪಿಸುತ್ತೇನೆ.
ನಾನು ನನ್ನ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಕೂಡ ನಾನಾ ದೇವಸ್ಥಾನಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡಿದ್ವಿ.
ನಾನು ನನ್ನ
ಮತ್ತು 25ನೇ ತಾರೀಕು ಶ್ರೀನಿವಾಸಪುರದಲ್ಲಿ ರಕ್ತದಾನ ಶಿಬಿರವನ್ನು ಕೂಡ ನಡೆಸ್ಕೊಟ್ವಿ. ಸುಮಾರು ಹತ್ರ ಹತ್ರ 100 ರಕ್ತದಾನಿಗಳು ಈ ಒಂದು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿ ಮಾಡಿದರು. ಇವತ್ತು ನಾವು ರೋಣೂರಿನಲ್ಲಿ ಈ ಒಂದು ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲೂ ಹೆಚ್ಚಿನ ರಕ್ತದಾನಿಗಳು ಬಂದು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಮಂಡಲ ಅಧ್ಯಕ್ಷರಾದ ಶ್ರೀ ರೋಣೂರು ಚಂದ್ರಶೇಖರ್ ಅವರೇ, ಅದೇ ಥರ ನಮ್ಮ ಪಕ್ಷದ ಹಿರಿಯ ಮುಖಂಡರು, ಜಿಲ್ಲಾ ಉಪಾಧ್ಯಕ್ಷರು ಮತ್ತು ಏನು ಈ ಒಂದು ಪಾಕ್ಷಿಕ ಸೇವಾ ಚಟುವಟಿಕೆಗಳ ಉಸ್ತುವಾರಿಗಳಾಗಿರ್ತಕ್ಕಂಥ ನಮ್ಮ ಕೋಲಾರದ ಖ್ಯಾತ ವಕೀಲರಾಗಿರ್ತಕ್ಕಂಥ ಮಾಗೇರಿ ನಾರಾಯಣಸ್ವಾಮಿರವರೇ, ಅದೇ ಥರ ನಮ್ಮ ಮಂಡಲ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಾಗಭೂಷಣ್ರವರೇ ಮತ್ತು ರಘುರವರೇ ಮತ್ತು ನಮ್ಮ ರೈತ ಮೋರ್ಚಾ ಅಧ್ಯಕ್ಷರಾಗಿರ್ತಕ್ಕಂಥ ಸಾತಾಂಡ್ಲಹಳ್ಳಿ ನಾಗರಾಜ್ ರೆಡ್ಡಿಯರವರೇ ಹಾಗೂ ಇಲ್ಲಿ ಇರ್ತಕ್ಕಂಥ ಎಲ್ಲ ಪಕ್ಷದ ಹಿರಿಯ ಮುಖಂಡರೇ, ತಮಗೆಲ್ಲ ಗೊತ್ತಿದೆ ನಮ್ಮ ನರೇಂದ್ರ ಮೋದಿಜಿಯವರು ಪಾರ್ಟಿಗೆ, ಶ್ರೀ ನರೇಂದ್ರ ಮೋದಿಜಿಗೆ ಆತ್ಮೀಯರೇ, ಏನು
ಹಲೋ ಹೇಳಪ್ಪ.
ನಮ್ಮ ದೇಶ ಕಂಡಂತ
ಹಲೋ, ಹಾಂ, ನಡೀತಾ ಇದೆ,
ಅತ್ಯುತ್ತಮ ರಾಷ್ಟ್ರಭಕ್ತರು, ದೇಶ ಸೇವಕರು ಆಗಿರ್ತಕ್ಕಂಥ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬ ಸೆಪ್ಟೆಂಬರ್ 17ನೇ ತಾರೀಕು.
ಬನ್ನಿರಿ.
ಅದೇ ಥರ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸಂಸ್ಥಾಪಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರ ಹುಟ್ಟುಹಬ್ಬ ಸೆಪ್ಟೆಂಬರ್ 25ನೇ ತಾರೀಕು. ನಮಗೆ ಅಹಿಂಸಾವಾದಿ ಮುಖಾಂತರ ಸ್ವಾತಂತ್ರ್ಯ ತಂದುಕೊಟ್ಟಂಥ ಮಹಾತ್ಮ ಗಾಂಧೀಜಿಯವರ ಹುಟ್ಟುಹಬ್ಬ ಅಕ್ಟೋಬರ್ 2ನೇ ತಾರೀಕು. ಅದೇ ಥರ ನಮ್ಮ ದೇಶದ ಎರಡನೇ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿಗಳ ಹುಟ್ಟುಹಬ್ಬ ಅಕ್ಟೋಬರ್ 2ನೇ ತಾರೀಕು. ಈ 4 ಮಹಾನ್ ನಾಯಕರ ಹುಟ್ಟುಹಬ್ಬ ಸೆಪ್ಟೆಂಬರ್ 17ನೇ ತಾರೀಕಿನಿಂದ ಆರಂಭ ಆಗಿ ಅಕ್ಟೋಬರ್ 2ರ ತನಕ ನಮ್ಮ ಭಾರತೀಯ ಜನತಾ ಪಾರ್ಟಿ ಪ್ರತಿ ವರ್ಷ ಸೇವಾ ಪಾಕ್ಷಿಕ ಅಂತ ಹೇಳ್ಬಿಟ್ಟು 2 ವಾರಗಳ ಕಾಲ ನಿರಂತರವಾಗಿ ದೇಶಾದ್ಯಂತ ನಾನಾ ಸೇವಾ ಚಟುವಟಿಕೆಗಳನ್ನು ಆಚರಿಸ್ತಾ ಬರ್ತಾ ಇದೆ. ಅದೇ ಥರ
ಬ್ಲಡ್ ಕ್ಯಾಂಪ್ ಮತ್ತು ಉಚಿತ ವೈದ್ಯಕೀಯ ತಪಾಸಣೆ ವೈದ್ಯಾಧಿಕಾರಿಗಳೇ ಮತ್ತು ಸ್ಟಾಫ್ ಸಿಬ್ಬಂದಿಗಳೇ, ಈ ದಿನ ನಮ್ಮ ಆತ್ಮನಿರ್ಭರ ಭಾರತ ಅನ್ನೋ ಒಂದು ಪ್ರತಿಜ್ಞೆಯನ್ನು ನಾವೆಲ್ಲ ತಗೋಬೇಕು. ಸ್ವದೇಶಿ ವಸ್ತುಗಳನ್ನು ಉಪಯೋಗಿಸ್ಕೊಳ್ಳೋ ರೀತಿಯಲ್ಲಿ ಉಪಯೋಗಿಸ್ಕೊಂಡು ನಮ್ಮದೇ ಆದಂಥ ಜೀವನವನ್ನು ನಾವು ಕಟ್ಕೋಬೇಕು. ಈ ಒಂದು ವಿಶೇಷ ಸಂದರ್ಭದಲ್ಲಿ ಇನ್ನೊಂದು ಮಾತು ಹೇಳೋದು ಮರೆತೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಊಟದ ವ್ಯವಸ್ಥೆಯನ್ನು ನಮ್ಮ ಗಿರಿಯವರು ವಹಿಸಿದ್ದಾರೆ. ನಮ್ಮ ರೋಣೂರಿನ ಗಿರಿ ಅನ್ನೋ ಹುಡುಗ ಮೋದಿ ಅಭಿಮಾನಿ, ನಾವು ಮಾಡಲೇಬೇಕಣ್ಣ ರೋಣೂರಲ್ಲಿ, ನಾನು ಶ್ರೀನಿವಾಸಪುರದಲ್ಲಿ ಇಲ್ಲಣ್ಣ ರೋಣೂರಲ್ಲಿ ಮಾಡಬೇಕು ಅಂತ ಹಠ ಮಾಡಿದ್ದಕ್ಕೆ ಎಲ್ಲ ಒಂದು ಕಾರ್ಯಕ್ರಮಗಳ ಅವನ ಒಂದು ಇದರಲ್ಲಿ ಈ ದಿನ ನಾವು ಮಾಡಬೇಕು ಅಂದಿದ್ದಕ್ಕೆ ನಮ್ಮ ವೈದ್ಯಕೀಯರು ನಮ್ಮ ಎಲ್ಲರನ್ನೂ ವಿಸ್ತಾರಿಸಿ ಈ ಕಾರ್ಯಕ್ರಮ ನಾವು ರೂಪಿಸ್ಕೊಂಡಿದ್ದೀವಿ. ಈ ಕಾರ್ಯಕ್ರಮ ಹೊಸದಾಗಿರೋದು ಅನಿಸಿಲ್ಲ, ಮಾಡ್ತಾ ಇದ್ದಾರೆ ಆಗಾಗ. ನಮ್ಮ BJP ಪರವಾಗಿ ನಡೀತಾ ಇರ್ತಕ್ಕಂಥ ದೇಶದಲ್ಲಿ ಆ ಕಾರ್ಯಕ್ರಮಗಳನ್ನು ಜನರಿಗೆ ತಿಳಿಸಲು ನಾವು ಈ ರೀತಿಯಾದಂಥ ಕಾರ್ಯಕ್ರಮಗಳು ಹಮ್ಮಿಕೊಂಡು ಜನತೆಗೆ ದೇಶದಲ್ಲಿ ಏನೇನು ನಡೀತಾ ಇದೆ ಅನ್ನೋದನ್ನು ಭಾರತೀಯ ಜನತಾ ಪಕ್ಷ ಪ್ರತಿಯೊಬ್ಬರಿಗೂ ಮನದಾಡುವಂತೆ ಮಾಡ್ತಾ ಇದೆ. ಅದು ಎಲ್ಲರ ನಮ್ಮ ನರೇಂದ್ರ ಮೋದಿಜಿಯಿಂದ ಹಿಡಿದು ಇಡೀ ಭಾರತ ಸರ್ಕಾರ NDA.